ಹಾಯ್, ಇವತ್ತಿನ ವಿಡಿಯೋದಲ್ಲಿ WhatsAppಲ್ಲಿ ನಿಮ್ಮ ಮೆಸೇಜಸ್ ಬೇರೆಯವರು ನೋಡ್ತಾ ಇದ್ದರೆ, ನಿಮ್ಮ WhatsApp ಅಕೌಂಟನ್ನು ಬೇರೆಯವರು ಅವ್ರ ಸಿಸ್ಟಮಲ್ಲಿ ಲಿಂಕ್ ಮಾಡ್ಕೊಂಡಿದ್ರೆ ಹೇಗೆ ನೋಡೋದು ಮತ್ತು ಅದರಿಂದ ಹೇಗೆ ಲಾಗೌಟ್ ಆಗೋದು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಫಸ್ಟು ನೀವು ಚಾಟ್ ಓಪನ್ ಮಾಡ್ತಿದ್ದಾಗೆ ನಿಮ್ಗೆ ಈ ಥರ ಪೇಜ್ ಸಿಗುತ್ತೆ. ನಾನಿಲ್ಲಿ ಸರ್ಕಲ್ ಮಾಡಿದ್ದೀನಿ 3 ಡಾಟ್ ಮೇಲೆ, ಆ್ಯರೋ ಮಾರ್ಕಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಆ 3 ಡಾಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಆ ಥರ ಕ್ಲಿಕ್ ಮಾಡಿದಾಗ ಈ ಥರ ಪೇಜ್ ಓಪನ್ ಆಗುತ್ತೆ. ಅಂದರೆ ಈ ಥರ ಆಪ್ಷನ್ಸ್ ಬರುತ್ತೆ ನಿಮಗೆ: new group, new community, new broadcast, starred, payments, read all, settings ಅಂತ. ಅದರಲ್ಲಿ ನಾನೊಂದು ಮಾರ್ಕ್ ಮಾಡಿದ್ದೀನಿ, ರೆಡ್ ಕಲರ್ ರೆಕ್ಟ್ಯಾಂಗಲ್ ಹಾಕಿ ಲಿಂಕ್ಡ್ ಡಿವೈಸಸ್ ಅಂತ ಒಂದು ಮಾರ್ಕ್ ಮಾಡಿದ್ದೀನಿ ಆಪ್ಷನ್ನು. ಆ ಮಾರ್ಕ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಆರೋ ಮಾರ್ಕ್ ಮಾಡಿ ಕೂಡ ತೋರಿಸಿದ್ದೀನಿ. ಆ ಲಿಂಕ್ಡ್ ಡಿವೈಸಸ್ ಮೇಲೆ ನೀವು ಕ್ಲಿಕ್ ಮಾಡ್ತು ಅಂದರೆ ನಿಮ್ಗೆ ಈ ಥರ ಓಪನ್ ಆಗುತ್ತೆ. ಹೀಗೆ ಓಪನ್ ಆಯಿತು ಅಂದರೆ ನಿಮ್ಮ WhatsAppನ ಯಾರು ಕೂಡ ಅವರ ಸಿಸ್ಟಮ್ ಲ್ಯಾಪ್ಟಾಪ್ಸಲ್ಲಿ ಓಪನ್ ಮಾಡಿಲ್ಲ ಅಂತ ಅರ್ಥ. ಒಂದು ವೇಳೆ ನೀವು ಲಿಂಕ್ಡ್ ಡಿವೈಸಸ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಏನಾದರೂ ಬಂತು ಅಂದರೆ ನಿಮ್ಮ WhatsApp ಬೇರೆಯವರ ಸಿಸ್ಟಮಲ್ಲಿ ಲಾಗಿನ್ ಆಗಿದೆ, ಅವರು ನಿಮ್ಮ ಮೆಸೇಜಸನ್ನು ನೋಡ್ತಾ ಇದ್ದಾರೆ ಅಂತ ಅರ್ಥ. ಸೊ ಈ ಥರ ಬಂದಾಗ ನೀವು ತೀರಾ ಸಿಂಪಲ್ಲು, ಯಾವ ಓಪನ್ ಉಂಟು ನೋಡಿ, ಗೂಗಲ್ ಕ್ರೋಮ್ ವಿಂಡೋಸ್ ಓಪನ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಆಪ್ಷನ್ಸ್ ಬರುತ್ತೆ. ಲಾಗೌಟ್, ಕ್ಲೋಸ್ ಅಂತ ಎರಡು ಆಪ್ಷನ್ಸ್ ಬರುತ್ತೆ. ಅದ್ರ ಮೇಲೆ ರೆಡ್ ಕಲರಲ್ಲಿ ಲಾಗೌಟ್ ಅಂತ ಇದೆ, ನಾನು ಸರ್ಕಲ್ ಮಾಡಿದ್ದೀನಿ, ಆರೋ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ತು ಅಂದರೆ ಆಗ ಅವ್ರ ಸಿಸ್ಟಮಿಂದ ನಿಮ್ಮ WhatsApp ಅಕೌಂಟ್ ಲಾಗೌಟ್ ಆಗುತ್ತೆ. ಸೊ ಇಷ್ಟೇ ವಿಚಾರ.